ಹಾಯ್ ಬೋಲಿ, ಈ ಸತಿ kannada rajyothsava ನಾವು ಅದ್ದೂರಿಯಾಗಿ ಆಚರಿಸ್ಬೇಕು. ಮತ್ತು ಇನ್ನೊಂದು ವಿಷಯ ಗೊತ್ತಾ? ಸಾರ್ವಜನಿಕರಿಗೆ ಕನ್ನಡದ ಬಗ್ಗೆ ರಸಪ್ರಶ್ನೆ ಅದೊಂದು ಸ್ಪರ್ಧೆ ಇದೆ, ಅದನ್ನು ನಾವೇ ಗೆಲ್ಲಬೇಕು. ಹೌದಾ ಡಾಲಿ, ನಾವು ಒಂದು ಕೈ ನೋಡೇ ಬಿಡೋಣ. ಈ ಬೆಂಕಿ ಹಬ್ಬದಲ್ಲಿ ನಾವೆಂಥ ಬೆಂಕಿ ಜನಗಳು ಅಂತ ಈ ಸತಿ ಜನಕ್ಕೆ ನಾವು ತೋರಿಸ್ಲೇಬೇಕು. ಬೋಲಿ, ಹಂಗೆ ಗೆದ್ದೋರ್ಗೆ ಎರಡು ಸಾವಿರ ರೂಪಾಯಿ ಪ್ರೈಸ್ ಮನಿ ಇದೆ ಬೋಲಿ. ಹಾ, ಎರಡು ಸಾವಿರ ರೂಪಾಯ? ಹಂಗಾದ್ರೆ ನಾವು ಈ ರಸಪ್ರಶ್ನೆ ಗೆಲ್ಲೇಬೇಕು ಬೋಲಿ. ಅದ್ರ ಜೊತೆಗೆ ನಾವು ಈ ಸತಿ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಿಸ್ಬೇಕು. ಹೌದು ಡಾಲಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಇವಾಗ ಬಂದ್ರಾ? ಬಂದ್ರು. ನೀವು ಎಲ್ಲ ಸಮಾರಂಭದಲ್ಲಿ ಲೇಟಾಗೆ ಬರ್ತಿರಲ್ರು.
ಸರ್, ಅದು ರಸಪ್ರಶ್ನೆ ಸ್ಪರ್ಧೆಗೆ ರೆಡಿ ಆಗ್ತಿದ್ವು ಸರ್, ಅದಕ್ಕೆ ಲೇಟ್ ಆಗೋಯ್ತು.
ಹ್ಮ್ ಆಯ್ತು, ಸರಿ ಸರಿ. ಕನ್ನಡ ರಾಜ್ಯೋತ್ಸವನ ಏಂತಕ್ಕೆ ಆಚರಿಸ್ತೀವಿ ಅಂತ ನಿಮ್ಗೇನಾದ್ರು ಗೊತ್ತಾ?
ಇಲ್ಲ ಸರ್.
ಹಾ, ನಾನೇ ಹೇಳ್ತೀನಿ ಕೇಳಿ. kannada ಭಾಷೆ ಮಾತನಾಡುವ ಎಲ್ಲ ಪ್ರದೇಶಗಳನ್ನು ಒಂದು ಮಾಡಿ ಒಂದು ರಾಜ್ಯವನ್ನು ಮಾಡುತ್ತಾರೆ. ಈ ದಿನವನ್ನು ನಾವು kannada rajyothsava ಎಂದು ಆಚರಿಸುತ್ತೇವೆ. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ನಮ್ಮ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿದರು. ಅಲ್ಲಿಂದ ಇಲ್ಲಿಯವರೆಗೂ ನವೆಂಬರ್ ಒಂದರಂದು kannada rajyothsava ಎಂದು ನಾವು ಆಚರಣೆ ಮಾಡುತ್ತಿದ್ದೇವೆ. ಗೊತ್ತಾಯ್ತಾ?
ಹಾಂ ಸರ್, ಗೊತ್ತಾಯ್ತು.
ನಿಮಗೆ ಯಾರಿಗಾದ್ರೂ kannada ನಾಡಗೀತೆ ಹಾಡಕ್ ಬರುತ್ತಾ?
ಸರ್, ನನಗೆ ಬರುತ್ತೆ.
ಆಯ್ತು, ಹಾಡು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮುಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನ ತವರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಯ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಾಂಜಲ ಗೌತಮ ಜಿನುಗುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪ ಲಕುಮತಿ ಜನ್ನ, ಕುಮಾರವ್ಯಾಸನ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನರ ಪಾರಸಿಕರ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಶಬಾಷ್, ಚೆನ್ನಾಗಾಡ್ದೆ. ನಾನು ಯಾರಿಗೂ ಬರಲ್ಲ ಅನ್ಕೊಂಡಿದ್ದೆ, ನೀನಾಡಿದ್ದು ತುಂಬ ಖುಷಿಯಾಯಿತು. ರಸಪ್ರಶ್ನೆ ಸ್ಪರ್ಧೆನ ಇವಾಗ ಪ್ರಾರಂಭಿಸ್ತಾ ಇದ್ದೀನಿ. ಯಾಕೆ ನೀವಿಬ್ರು ಅರ್ಧ ಕಾರ್ಯಕ್ರಮ ಮುಗಿದ್ಮೇಲೆ ಬಂದಿದ್ದೀರಾ? ನಿಮ್ಮಿಬ್ಬರಿಗೂ ಟೈಮ್ ಸೆನ್ಸ್ ಇಲ್ವಾ? Sorry sir.
ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ.
ಇವಾಗಿಂದ ರಸಪ್ರಶ್ನೆ ಸ್ಪರ್ಧೆ ಆರಂಭ. ಟೋಟಲ್ ಹದಿನೈದು ಕ್ವಶನ್ ಇರ್ತವೆ. ಹದಿನೈದು ಕ್ವಶನ್ಗೆ ಯಾರು ಜಾಸ್ತಿ ಉತ್ತರ ಕೊಟ್ಟಿದ್ದಾರೋ ಅವ್ರಿಗೆ ಎರಡು ಸಾವಿರ ರೂಪಾಯಿಗಳ ಬಹುಮಾನ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು?
Sir, Govinda Pai sir.
ಉತ್ತರ ಕರೆಕ್ಟಾಗಿದೆ. ಹಾಗೆ ಎರಡನೇ ಪ್ರಶ್ನೆ, ಕನ್ನಡದಲ್ಲಿ ಮೊದಲು ಜ್ಞಾನಪೀಠ ಪ್ರಶಸ್ತಿಯನ್ನು ತೆಗೆದುಕೊಂಡವರು ಯಾರು?
ಸರ್, ನನಗೆ ಗೊತ್ತು.
ಹಾ, ಹೇಳು.
ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಕುವೆಂಪು ಸರ್. ಶ್ರೀ ರಾಮಾಯಣ ದರ್ಶನ ನಮಗೆ ಅವರಿಗೆ ಕರ್ನಾಟಕದಿಂದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬಂತು sir.
Well done, well done, answer correct ಆಗಿದೆ. ಈಗ ಮೂರನೇ ಪ್ರಶ್ನೆ, ನಮ್ಮ ರಾಜ್ಯದ ಮರ ಯಾವುದು?
ಸರ್, ಆಲದ ಮರ.
ಉತ್ತರ ಸರಿ ಇದೆ. ಈಗ ನಾಲ್ಕನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಪಕ್ಷಿ?
ನೀಲಕಂಠ ಸರ್, ಇಂಗ್ಲಿಷ್ನಲ್ಲಿ ಇಂಡಿಯನ್ ರೋಲರ್ ಅಂತಾರೆ.
ಕರೆಕ್ಟ್ ಆಗಿದೆ ಆನ್ಸರ್. ಐದನೇ ಪ್ರಶ್ನೆ, ಕರ್ನಾಟಕದಿಂದ ಆಯ್ಕೆಯಾದ ಮೊದಲ ಪ್ರಧಾನಮಂತ್ರಿ ಯಾರು? H D Deve Gowda sir. Answer correct ಆಗಿದೆ. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು?
K C Reddy sir.
ಉತ್ತರ ಕರೆಕ್ಟ್ ಆಗಿದೆ. ಕರ್ನಾಟಕದ ಈಗಿನ ಮುಖ್ಯಮಂತ್ರಿ ಯಾರು?
Shri Basavaraju Bommai sir.
Answer correct ಆಗಿದೆ. ಎಂಟನೇ ಪ್ರಶ್ನೆ, ಕನ್ನಡದಲ್ಲೇ I A S ಪರೀಕ್ಷೆ ಬರೆದು ಪಾಸು ಮಾಡಿದ ಮೊದಲ ಕನ್ನಡಿಗ ಯಾರು? ಯಾರಿಗೂ ಗೊತ್ತಿಲ್ವಾ?
ಸರ್, ನನಗೆ ಗೊತ್ತು, K S Shivaram.
Answer correct ಆಗಿದೆ. ಕರ್ನಾಟಕದ ಅತಿ ದೊಡ್ಡ ನದಿ ಯಾವುದು?
ಕಾವೇರಿ ನದಿ ಸರ್.
ಉತ್ತರ ಕರೆಕ್ಟ್ ಆಗಿದೆ. ಈಗ ಹತ್ತನೇ ಪ್ರಶ್ನೆ, ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ?
Sir, Hardekar Manjappa.
Answer correct ಆಗಿದೆ. ಇಲ್ಲಿವರೆಗೂ ಹತ್ತು ಪ್ರಶ್ನೆ ಆಗಿದೆ. ಹತ್ತರಲ್ಲಿ ಡಾಲಿ ಮೂರು, ಬೋಲಿ ಮೂರು, ಹೇಮಾ ಎರಡು ಪ್ರಶ್ನೆ ಆನ್ಸರ್ ಕೊಟ್ಟಿದ್ದಾರೆ. ಇನ್ನು ಎರಡು ಪ್ರಶ್ನೆಗೆ ಒಂದೊಂದು ಆನ್ಸರ್ ಕೊಟ್ಟಿದ್ದೆ ಬೇರೆಯವರು. ಈಗ ಹನ್ನೊಂದನೇ ಪ್ರಶ್ನೆ, ಕರ್ನಾಟಕದ ಅತಿ ಎತ್ತರದ ಸ್ಥಳ ಯಾವುದು?
Mullayanagiri sir.
Answer correct ಆಗಿದೆ. ಭಾರತ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ?
Sir, sir M Visvesvaraya sir.
Answer correct ಆಗಿದೆ. ಈಗ ಹದಿಮೂರನೇ ಪ್ರಶ್ನೆ, ಕರ್ನಾಟಕದ ಮೊದಲ ಚಲನಚಿತ್ರ ಯಾವುದು? ಆನ್ಸರು ಕರೆಕ್ಟ್ ಆಗಿದೆ. ಹದಿನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಈಗಿನ ರಾಜ್ಯಪಾಲ ಯಾರು? ಮತ್ತೆ ಇಲ್ಲಿವರೆಗೂ ಹದಿನಾಲ್ಕು ಪ್ರಶ್ನೆ ಕೇಳಿದ್ದೀವಿ. ಅದರಲ್ಲಿ ಡಾಲಿ ನಾಲ್ಕು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾನೆ, ಬೋಲಿ ನಾಲ್ಕು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾನೆ, ಹೇಮಾ ನಾಲ್ಕು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾಳೆ. ಈಗ ಹದಿನೈದನೇ ಪ್ರಶ್ನೆ, ಇದು ಯಾರು ಸರಿ ಉತ್ತರ ಕೇ ಹೇಳ್ತಾರೋ ಅವರೇ ವಿನ್ನರ್ ಆಗೋದು ಈ ರಸಪ್ರಶ್ನೆ ಸ್ಪರ್ಧೆಯಲ್ಲಿ. ಕನ್ನಡದ ಮೊದಲ ಶಾಸನ ಯಾವುದು? ಈ ಪ್ರಬಂಧ ಸ್ಪರ್ಧೆಯಲ್ಲಿ ಹದಿನೈದು ಪ್ರಶ್ನೆಗಳನ್ನು ಕೇಳಲಾಯಿತು. ಅದರಲ್ಲಿ ಅತಿ ಹೆಚ್ಚು ಅಂದರೆ ಐದು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಟ್ಟು ಮಿಸ್ಟರ್ ಬೋಲಿ ವಿಜಯಶಾಲಿಯಾಗಿದ್ದಾರೆ ಮತ್ತು ಎರಡು ಸಾವಿರ ರೂಪಾಯಿಯ ನಗದು ಬಹುಮಾನಗಳನ್ನು ಗೆದ್ದಿದ್ದಾರೆ.
ಹೇ ಹೇ
ಮತ್ತು ಈ ಸ್ಪರ್ಧೆಯಲ್ಲಿ ಎರಡನೇ ಸ್ಥಾನಕ್ಕೆ ಡಾಲಿ ಮತ್ತು ಹೇಮಾ ಸಮಾನವಾಗಿ ನಿಂತಿದ್ದಾರೆ. ತಲಾ ನಾಲ್ಕು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಆದ್ದರಿಂದ ಇವರಿಗೂ ತಲಾ ಐನೂರು ಐನೂರು ರೂಪಾಯಿಗಳ ನಗದು ಬಹುಮಾನವಿದೆ. ಈಗ ಮಿಸ್ಟರ್ ಬೋಲಿ ಇಲ್ಲಿಗೆ ಬಂದು ಎರಡು ಸಾವಿರ ರೂಪಾಯಿಗಳ ನಗದನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಡಾಲಿ, ಹೆಂಗೆ ನಾವು ಈ ರಸಪ್ರಶ್ನೆ ಸ್ಪರ್ಧೆಲ್ಲ ಗೆದ್ದಿತ್ತು? ನಮ್ಮನ್ನೇ ದಡ್ರು ದಡ್ರು ಅಂತಿದ್ರು. ಹೆಂಗೆ ಎಲ್ಲರನ್ನ ಮೀರಿಸಿ ಹೆಂಗೆ ನಾವು ಗೆದ್ದಿದ್ದೀವಿ ಒಟ್ಟು.
ಬೋಲಿ, ಸೂಪರ್ ಆಗಿ ಆಡಿದೆ ನೀನು.
ಡಾಲಿ, ನೀನು ನಾಡ ಗೀತೆನ ಎಷ್ಟು ಚೆನ್ನಾಗಿ ಆಡ್ದೆ ಗೊತ್ತಾ? ನಾನು ಈಗ ಗೆದ್ದಿದ್ಕಿಂತ ದೊಡ್ಡದು ನೀನು.
ಬೋಲಿ, ನನಗಿದು ಗೊತ್ತಿತ್ತು, ಯಾರಿಗೂ ನಾಳೆ ಗೀತೆ ಬರಲ್ಲ, ಅದಕ್ಕೆ ನಾನು ಕಾರ್ಯಕ್ರಮದಲ್ಲಿ ಆಡ್ಬಿಟ್ಟು ಒಳ್ಳೆ ಹೆಸರು ತಗೋಬೇಕು ಅಂತ.
ಹಾ ಹಾ, ಇದು ಮ್ಯಾಟ್ರು.
ಮತ್ತೆ ಯಾವುದು ಸಂಜೆ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಬಾ ಹೋಗಿ.
ಇಲ್ಲ ಡಾಲಿ, ಇವತ್ತು ಬರಕ್ಕಾಗಲ್ಲ.
ಯಾಕೆ ಯಾಕೆ ಬರೋಕ್ಕಾಗಲ್ಲ?
ಇವತ್ತು ಸಂಜೆ ನಾಲ್ಕು ಗಂಟೆಗೆ ನಮ್ಮ ಅಪ್ಪು ಬಾಸ್ಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ತಾರೆ, ಅದಕ್ಕೆ ಅದನ್ನ ಟಿವಿಲಿ ನೋಡಬೇಕು, ಅದಕ್ಕೆ ಬರಲ್ಲ.
ಹೌದಾ? ಈ ಮ್ಯಾಟ್ರ್ ನನಗೆ ಗೊತ್ತೇ ಇಲ್ವಲ್ಲ. ಹಂಗಾರೆ ನಾನು ಪ್ರೋಗ್ರಾಮ್ ನೋಡಲೇಬೇಕು ಬಿಡು, ನಾಳೆ ಹೋದ್ರಾಯ್ತು. ಬಾಯ್, ನಾನು ಮನೆಗೆ ಹೋಗ್ತಾ ಇದ್ದೀನಿ.